ಬೀಳ್ಕೊಡುಗೆ ಕೊಡ್ಬೇಕಿನ್ನೇನು, ನಾನು ಮೆಡಿಕಲ್ ಏನೋ ಟ್ಯಾಬ್ಲೆಟ್ಸ್ ತಗೋಬೇಕಂತೆ. ಸುಮ್ ಸುಮ್ ನಾನು ಕಿವಿಗೆ ಹೋಗಿ ಗಾದೆ ಹೇಳ್ತಾ ಇದೆಯಲ್ಲ ಮಗ, ಮಂದ್ಯಾಗ ಹೋಗಿದ್ ಮಾನ
ಸಂಧ್ಯಾಗ ಸಾರಿ ಕೇಳಿದ್ರೆ ಬರಂಗಿಲ್ಲ.
ನಿಂಗೆ ಯಾಕೆ ಸಾರಿ ಕೇಳ್ತೀಯ?
ಅಲ್ಲಿ ನೀನ್ ನೋನ.
ನೋಡಿದ್ರೆ ಮನೆ ಏನು ಹಿಂಗಾಗೈತೆ, ಮನೆ ನೀಟ್ ಮಾಡಿರ್ತೀನಿ, ಯಾವಾಗ ಔಟ್ ಆಫ್ ಪ್ಲೇಸ್ ಹೋಗುತ್ತೆ ಎಲ್ಲ ಐಟಮ್ಸ್ ಅಂತ ಗೊತ್ತಿಲ್ಲ. ಸ್ವಲ್ಪ ಯಾಕೋ ಪರಿಸ್ಥಿತಿ ಹದಗೆಡ್ತಾ ಇದೆ, ಕಾಲು ಸಿಕ್ಕಾಪಟ್ಟೆ ನೋವು, ಕೈ ನೋವು ಆಗ್ತಾ ಇದೆ. ಅಲ್ಲ, ಇಲ್ಲೂ ನೆನಪಾಗಲ್ಲ, ಮಾಟೋದ್ರೆ ನೆನಪಾಗಲ್ಲ, ಮನೆಗೆ ಹೋದ್ಮೇಲೆ ನೆನಪಾಗುತ್ತೆ ಏನೇನು ಬಿಟ್ಟು ಬಂದಿದ್ವಿ ಅಂತ. ಒಂದು ಟ್ಯಾಬ್ಲೆಟ್ ಸಿಗ್ತಾವಲ್ಲ ನಮ್ಮ ಜನ್ಮಕ್ಕೆ. ಸೋಡಿ. Hi guys, welcome back to Anjan diaries. So ನೆನ್ನೆ ನೈಟ್ ಮಲಗಿ ಇವತ್ತು 6:30 6 ಗಂಟೆಗೆ ಎದ್ದು ಅರಸೀಕೆರೆ ಡ್ರಾಪ್ ಮಾಡಕ್ಕೆ ಬಂದಿದ್ದೀವಿ ಇವನ್ನ. ಸದ್ಯಕ್ಕೆ ಗಂಡಸಲ್ಲಿ ಒಂದು ಟೀ ಕುಡಿತಾ ಇದೀವಿ. ಇಲ್ಲಿ ಈಗಲೂ ಫೋನ ಮಾತಾಡ್ತಾ ಇದೆಯಲ್ಲ, ಯಾರಲ್ಲ ನೀನು? ನಾನು ಭಾಸ್ಕರ್ ಇಬ್ರು ಬಂದಿದ್ವಿ. ಒಂದು ಟೀ ಕುಡ್ಕೊಂಡು ನನ್ನ ರೈಲ್ವೆ ಸ್ಟೇಷನ್ ಡ್ರಾಪ್ ಮಾಡ್ಬೇಕು ಇವಾಗ. ಇಲ್ಲಿಂದ ಒಂದು 20 kilometre Arsikere.
ಒಂದೊಂದು ಕೆನರಾ ಬ್ಯಾಂಕ್ ಒಳಗೆ -600 ಐತಿ.
Arsikere junction enter ಆಗಿದ್ದೀವಿ. ಬೀಳ್ಕೊಡುಗೆ ಕೊಡ್ಬೇಕಿನ್ನೇನು, ನಾನು ಮೆಡಿಕಲ್ ಏನೋ ಟ್ಯಾಬ್ಲೆಟ್ಸ್ ತಗೋಬೇಕಂತೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಕಾಫಿ ಕುಟ್ಕೊಂಡು ಬಂದ್ವಿ. ಶೀತ ಆಗ್ಬಿಟ್ಟೈತೆ ನಂಗೆ ಯಾಕೆ ಒಂಚೂರು. ಈಗ ಹೇಳ್ತಾನೆ ಟ್ಯಾಬ್ಲೆಟ್ ತಗೋಂತ, ಅಲ್ಲೇ ಸಿಟಿ ಒಳಗೆ ಬಂದು.
ನಮಸ್ಕಾರ ಅಣ್ಣ, ನೀನಾರು ಹೇಳಣ್ಣ.
ಸುಮ್ ಸುಮ್ ನಾನು ಕಿವಿಗೆ ಹೋಗಿ ಗಾದೆ ಹೇಳ್ತಾ ಇದೆಯಲ್ಲ ಮಗ.
ಗಾಂಧಿಯಲ್ಲಿ ಅದು ಏನದು?
ಇಲ್ಲ ಇಲ್ಲ, ಈಗ ಹೇಳದ್ನಲ್ಲ ನೀನು, ಅಲ್ಲಿಂದ ಬಿಟ್ಟು ಬರಲ್ಲ ನಾವೇನು, ಅಲ್ಲಿ ಗಂಟೆ ವೆಯ್ಟ್ ಮಾಡಲ್ಲ, ಅಲ್ಲಿ ಬಿಟ್ಬಿಟ್ಟು ಬರ್ತೀವಿ ಅಂತ.
ಹಾಂ ಹಾಂ ಹಾಂ
ಅದಕ್ಕೆ ಅವನಿಗೀಗ ಹರ್ಟ್ ಆಯ್ತಂತೆ, ಅದಕ್ಕೆ ಹಂಗಂತ ಅವನು.
ಹಾಂ ಅಲ್ಲ, 8:30 ಗಂಟೆ ಐತೆ ಟ್ರೈನು ಅಂತ ಅಂದ.
ಇವ ಆಲ್ಟ 8:15.
8:15ಕ್ಕೆ ಐತೆ ಹೋಗಿ ನೀವು ಅಂದ. ಇನ್ನು 20 ನಿಮಿಷ ಆಯ್ತು, ನಾವು ಇನ್ನು 20 ನಿಮಿಷ ಕಾಯಲ್ಲ, ಅಲ್ಲಿವರೆಗೂ ಬಿಟ್ಟು ಬರ್ತೇವೆ ಬಪ್ಪ ಅಂತ ಬಂದ್ವಿ. ಮಂದ್ಯಾಗ ಹೋಗಿದ್ ಮಾನ
ಸಂಜೆಗೆ ಬರೋ ಮಗ.
ಸಂಧ್ಯಾಗ ಸಾರಿ ಕೇಳಿದ್ರೆ ಬರಂಗಿಲ್ಲ.
ನಿಂಗೆ ಯಾಕೆ ಸಾರಿ ಕೇಳ್ತೀಯ?
ಅಲ್ಲಿ ನೀನ್ ನೋನ ನನಗ ಅಲ್ಲೇ ಹೋಗ್ಲಿ ಬಾ ಆ ಕಡೆ. ಪ್ಲಾಟ್ಫಾರ್ಮ್ ಯಾವ್ದು?
ಇದೇ ಪ್ಲಾಟ್ಫಾರ್ಮ್ ಕೊಣ
ಎರಡು ಆ ಕಡೆ,
ಅಲ್ಲಲ್ಲ, ಆ ಕಡೆ ಬರ್ತಾ ಈ ಕಡೆ ಬರ್ತಾ ಅಂತ.
ಒಂದು ಅಲ್ಲ ಕಡೆ ಅಲ್ಲಿ.
ತಂಗ್ ಕೇಳು. ಸೊ ಗೈಸ್, ಆಫೀಸ್ಲಿದ್ದೆ, ಇವಾಗ ಊಟಕ್ಕೆ ಹೋಗ್ತಾ ಇದೀವಿ ನಾನು ಭಾಸ್ಕರ್. ಕೈ ನೋವು ಹಂಗೆ ಇದೆ, ಕಾಲು ನೋವು ಹಂಗೆ ಇದೆ. ಬೆಳಗ್ಗೆ ತಿಂಡಿ ಮಾಡಿದಂತೆ ಭಾಸ್ಕರ್ ಅವ್ರ ಪಾಪ, ಅದಕ್ಕೆ ಊಟಕ್ಕೆ ಹೋಗ್ತಾ ಇದ್ವಿ. Let's go. ಹೆಜ್ಜುಟ ಗುರುವಾರ. ಸೊ ಗೈಸ್, ಕೆಲಸ ಮುಗಿಸಿ ಮನೆಗೆ ಬಂದೆ, ಸ್ವಲ್ಪ ಬೇಗ ಬಂದೆ. ಏನಕ್ಕೆ ಅಂದರೆ ಕಾಲು ಸಿಕ್ಕಾಪಟ್ಟೆ ನೋವಾಗ್ತಿದೆ, ಸ್ವಲ್ಪ ಊದ್ಬಿಟ್ಟಿದೆ, ತೋರಿಸ್ಲಿಕ್ಕಾಗೋದಿಲ್ಲ. ಆಮೇಲೆ ಈ ಕೈ ಬರ ಹಿಂಗಾಗುದ.
ನಮ್ಮ ಜೀವನ ಕೇಳಬೇಡಿ. ಮನೆ ನೋಡಿದ್ರೆ ಮನೆ ಏನು ಹಿಂಗಾಗೈತೆ, ಮನೆ ನೀಟ್ ಮಾಡಿರ್ತೀನಿ, ಯಾವಾಗ ಔಟ್ ಆಫ್ ಪ್ಲೇಸ್ ಹೋಗುತ್ತೆ ಎಲ್ಲ ಐಟಮ್ಸ್ ಅಂತ ಗೊತ್ತಿಲ್ಲ. ಎಲ್ಲ ತೊಗೊಂಡಿದ್ದು ಅಲ್ಲೇ ಇಟ್ಟಿರ್ತೀನಿ. ಒಂದು ವಾರ ಆದರೆ ಮತ್ತೆ ಕ್ಲೀನ್ ಮಾಡಬೇಕು ಮನೇನ. ಸದ್ಯಕ್ಕೆ ಸ್ವಲ್ಪ ರೆಸ್ಟ್ ಮಾಡೋ ಅಂತ ಬಂದಿದ್ದೀನಿ. ಇವಾಗ ಆಫೀಸಿಂದ ರೆಸ್ಟ್ ಮಾಡಿ ಡ್ರೆಸ್ ಮಾಡ್ಕೊಂಡು ಟೀ ಕುಡಿಯೋಕೆ ಹೋಗಬೇಕು. ಸದ್ಯಕ್ಕೆ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ. ಸೊ ಗೈಸ್, ಸ್ವಲ್ಪ ಹೊತ್ತು ಮಲಗಿದ್ದು ಎದ್ದು ಹೊರಗಡೆ ಹೋಗಿ ಟೀ ಕುಡ್ಕೊಂಡು ಬಂದೆ ಆಲ್ರೆಡಿ. ಸ್ವಲ್ಪ ಯಾಕೋ ಪರಿಸ್ಥಿತಿ ಹದಗೆಡ್ತಾ ಇದೆ, ಕಾಲು ಸಿಕ್ಕಾಪಟ್ಟೆ ನೋವು, ಕೈ ನೋವು ಆಗ್ತಾಯಿದೆ. ವ್ಲಾಗ್ ಮಾಡೋದು ವ್ಲಾಗ್ ನಿಲ್ಲಿಸ್ಬೇಕಲ್ಲ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಮನೆಗೆ ಸ್ವಲ್ಪ ಐಟಮ್ಸ್ ತರಬೇಕು. ಅವತ್ತಿಂದ ಹೊರಗಡೆ ತಿನ್ನೋದಾಗಿದೆ, ಮನೇಲಿ ಇವತ್ತೇನಾದರೂ ಮಾಡ್ಕೋಬೇಕು ಅಂತ ಇದ್ದೀನಿ. ಬೈಕಲ್ಲಿ ಹೋಗಿದ್ದೆ, ಸೊ ಮಳೆ ಬರ್ತಾಯಿದೆ, ಕಾರ್ ಎತ್ಕೊ ಹೋಗೋ ಅಂತ ಮನೆಗೆ ಬಂದೆ. ನಿಂತ್ಕೊಳ್ಳೋಕ್ಕಾಗದೆ ಕೂತ್ಕೊಂಡಿದ್ದೀನಿ. ಸೊ ಇದು ವ್ಲಾಗ್ ಮಾಡ್ತೀನಿ ಅಲ್ವೋ ಗೊತ್ತಿಲ್ಲ, ಎಷ್ಟಾಗುತ್ತೆ ಅಷ್ಟು ನನ್ನ ಕೈಲಿ ಮಾಡ್ತೀನಿ. ಮನೆಗೆ ಸ್ವಲ್ಪ ಗ್ರೋಸರೀಸ್ ಎಲ್ಲ ತರಬೇಕು, ಆಮೇಲೆ ಮನೆ ಕ್ಲೀನ್ ಮಾಡಬೇಕು. ಮನೆ ಕ್ಲೀನ್ ಮಾಡೋಕ್ಕೂ ಆಗಿಲ್ಲ, ಹಂಗೆ ಕೂತಿದ್ದೆ. ಮಲಗಿದ್ದೆ, ಎದ್ದು ಟೀ ಕುಡ್ಕೊಂಡು ಬಂದು ಇವಾಗ ಮೊಬೈಲ್ ಇಟ್ಕೊಂಡೆ. ಸೊ ನೋಡುವ ಏನಾಗ್ತದೆ ಅಂತ. ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅಂದರೆ ಹಾಸ್ಪಿಟ್ಲಿಗೆ ಹೋಗಬೇಕು. ಸದ್ಯಕ್ಕೆ ಸೂಪರ್ ಮಾರ್ಟ್ಗೆ ಹೋಗಿ ಮನೆಗೆ ಏನಾದ್ರು ಬೇಕು ಐಟಮ್ಸ್ ತೊಗೊಬರುವ. ಸೊ ಗೈಸ್, 1 ಗಂಟೆ ಆಯಿತು. ಇವಾಗ ಹೊರಗಡೆ ಏನಾದ್ರು ಊಟ ಮಾಡ್ಕೊಬರುವ ಅಂತ ಹೋಗ್ತಾಯಿದ್ದೀನಿ. ಹಾಗೇನೆ ಮನೆಗೆ ಸ್ವಲ್ಪ ಐಟಮ್ಸ್ ತರಬೇಕು, ನೋಡುವ ಸಿಗುತ್ತೋ ಇಲ್ವೋ ಅಂತ. ಒಂದು ಸೀರೀಸ್ ನೋಡ್ಕೊತ ಕೂತಿದ್ದೆ. ಕಾಲು ಪೇನ್ ಇದೆ, ಮುಂಚೆನೇ ಹೇಳಿದ್ದೆ. ಸದ್ಯಕ್ಕೆ ಹೆಲ್ದಿ ಫುಡ್ ತಿನ್ಬೇಕೇನಾದರೂ. ನಾವು ಡಯಟ್ಲಿದ್ದೀವಿ, ನಿಮ್ಗೆ ಹೇಳಿಲ್ಲ. We and the boys and one girl, Saga stories, ನಾನು Shaurya Shivakumar, we're on serious diet, ಅಂದರೆ ಗ್ರೂಪಾಗಿ ಮಾಡಬೇಕು ಅಂತ. ಸೊ ಏನು ಜಂಕ್ ಫುಡ್ ತಿಂದಿಲ್ಲ ನಾನು 2 ದಿನದಿಂದ. ಮನೇಲೇ ಅಡುಗೆ ಮಾಡ್ಕೊಳ್ಳೋ ಅಂದ್ಕೊಂಡೆ ಇವತ್ತು, ಬಟ್ ನನಗೆ ಪೇಯ್ನ್ ಆಗ್ತಾಯಿದೆ. ಸೊ ಹೊರಗಡೆ ಹೋಗಿ let's see what we can get. 9:30 ಆಗಿದೆ, ಏನು ಸಿಗುತ್ತೆ ಅಂತ ನೋಡಿ ತಿನ್ಕೊಂಡು ಮನೆಗೆ ಸ್ವಲ್ಪ ಗ್ರೋಸರೀಸ್ ತರಬೇಕು, ನೋಡ್ಕೊಬರುವ ಬನ್ನಿ. ಈ ವ್ಲಾಗ್ ಬೋರಿಂಗ್ ಆಗಿರುತ್ತೆ, ಪ್ಲೀಸ್ ದಯವಿಟ್ಟು ಬೈಕೋಬೇಡಿ. This is all I can do for today. This is all I can do as of now. Sorry. First off ನಾನು ಟೀ ಕುಡಿಯೋಕೆ ಹೋದವನು ಮನೆಗೆ ಬಂದಿದ್ದು ಮಳೆ ಬರುತ್ತೆ, ಸ್ಕೂಟಿ ನಿಲ್ಲಿಸಿ ಕಾರ್ ಎತ್ಕೊ ಹೋಗು ಅಂತ, ಸ್ಕೂಟಿ ನಿಲ್ಲಿಸಿ ಕಾರ್ ಎತ್ಕೊ ಹೋಗು ಅಂತ. ಬಟ್ ಮಳೆನೇ ಇಲ್ಲ. ಯಾವುದಕ್ಕೂ ಟು ಬಿ ಒಂದು ಸೇಫರ್ ಸೈಡ್ ಕಾರಲ್ಲಿ ಹೋಗ್ತಾ ಇದ್ದೀನಿ. ಕಾರಲ್ಲಿ ಕ್ಲಚ್ ತುಣಿಯೋಕ್ಕಾಗೋದಿಲ್ಲ, ಅದೊಂದು ಬೇಜಾರು.
ಸೊ ಗೈಸ್, ಊಟ ಮಾಡಿ ಆಗಿದೆ. 2 ಇಡ್ಲಿ, ಒಂದು 50 ಗ್ರಾಮ್ ಚಟ್ನಿ ತಿಂದೆ. ಸದ್ಯಕ್ಕೆ ಮಾರ್ಟ್ ಕ್ಲೋಸ್ ಆಗಿರುತ್ತೆ ಅನ್ಸುತ್ತೆ, 10 ಗಂಟೆ ಆಗಲೇ. ಗೊತ್ತಿಲ್ಲ ಒಳಗೆ ಬಿಡ್ತಾರೋ ಹೆಂಗೋ ಅಂತ, ನೋಡುವ. ಏನೇನೋ ತೊಗೋಬೇಕು, ಅಲ್ಲಿ ಹೋದ್ಮೇಲೆ ನೆನಪಾಗುತ್ತೆ. ಇಲ್ಲೂ ನೆನಪಾಗಲ್ಲ, ಮನೇಲೂ ನೆನಪು ಅಲ್ಲ, ಇಲ್ಲೂ ನೆನಪಾಗಲ್ಲ, ಮಾರ್ಟಲ್ಲೂ ನೆನಪಾಗಲ್ಲ. ಮನೆಗೆ ಹೋದ್ಮೇಲೆ ನೆನಪಾಗುತ್ತೆ ಏನೇನು ಬಿಟ್ಟು ಬಂದಿದ್ವಿ ಅಂತ. It's a thing. ನೋಡುವ, ಓಪನ್ ಇದ್ದರೆ ತೊಗೊಳೋದು, ಇಲ್ಲ ಮನೆ ಕಡೆಗೆ ಪೋಯ. ಗೈಸ್, 2 ಮಾರ್ಟ್ಗೆ ಹೋಗಿದ್ದೆ, 2 ಕ್ಲೋಸ್ ಆಗಿದೆ. So hard luck. On another note, I have to buy some tablets. ಅದಕ್ಕಾಗಿ ಇವಾಗ ನಾವು ಅಪೋಲೋ ಫಾರ್ಮಸಿ ಹತ್ರ ಬಂದಿದ್ದೇವೆ. ಅದನ್ನು ತೆಗೆದುಕೊಂಡು ತೆಪ್ಪಗೆ ಮನೆಗೆ ಹೋಗುವ. ನನಗೆ ಬೇಕಿರೋ ಟ್ಯಾಬ್ಲೆಟ್ಸು ಇಲ್ಲ ಇಲ್ಲಿ. ಏನು ಜೀವನ. ಅಲ್ಲಿ ಇನ್ನೊಂದು ಸ್ಟೋರ್ಲಿದೆಯಂತೆ, ಸೊ ಅಲ್ಲೋಗಿ ಚೆಕ್ ಮಾಡ್ಬೇಕು ಇವಾಗ. ಲೈಟ್ಸ್ ಆಫ್ ಮಾಡ್ಕೊಬಿಟ್ಟವ್ರು ಇವರು. ಇದೆಯಾ ಇಲ್ವಾ ಕೇಳ್ಬೇಕು ಇವಾಗ ಹೋಗಿ. ಒಂದು ಟ್ಯಾಬ್ಲೆಟ್ ಸಿಗ್ತಾವಲ್ಲ ನಮ್ಮ ಜನ್ಮಕ್ಕೆ. ಗೈಸ್, ಫೈನಲಿ ಟ್ಯಾಬ್ಲೆಟ್ಸ್ ಸಿಕ್ಕಿದೆ. ಸೀದಾ घर पे चलेंगे अब, घर पे जाके सोएंगे. ಸೊ ಗೈಸ್, ಮನೆಗೆ ಬಂದು ಫೈನಲಿ ಮನೆಗೆ ಬಂದು ಕೂತಿದ್ದೀನಿ. ಟ್ಯಾಬ್ಲೆಟ್ ಸಿಕ್ತು, ಊಟ ಆಯಿತು, ಬೇರೆ ಏನೂ ಆಗಿಲ್ಲ ಬೆಳಗ್ಗೆಯಿಂದ. ಸೊ ಟ್ಯಾಬ್ಲೆಟ್ಸು ಪೇಯ್ನ್ ಕಿಲ್ಲರ್ ಒಂದು ಮತ್ತು ಇನ್ನೊಂದೇನೋ ಡಾಕ್ಟ್ರ್ ಹೇಳಿದ್ರು, ಆ ಟ್ಯಾಬ್ಲೆಟ್ಸ್ ತರಕ್ಕೆ ಹೋಗಿದ್ದೆ, ಸಿಕ್ತು, ತೊಗೊಂಡೆ, ಊಟ ಮಾಡ್ಕೊಂಡು ಬಂದಿದ್ದೆ. ಸೊ ಬೆಳಗ್ಗೆಯಿಂದ ಏನೂ ವ್ಲಾಗ್ ಮಾಡಿಲ್ಲ. ಬೆಳಗ್ಗೆಯಿಂದ ಕಾಲು ನೋವು, ಕೈ ನೋವು, ಇವಾಗ ಬಿಚ್ಚಿದ್ದೀನಿ ಸ್ಟ್ರ್ಯಾಪ್. ಕಾಲು ನೋವು, ಕೈ ನೋವು ಪ್ಲಸ್ ಆಫೀಸ್ ವರ್ಕ್ ಎಲ್ಲ ಮುಗಿಸಿ ಫುಲ್ ಸ್ಟ್ರೆಸ್ ಆಗಿದ್ದೆ. ಸೊ ಜಾಸ್ತಿ ಏನು ವ್ಲಾಗ್ ಮಾಡೋಕ್ಕಾಗಿಲ್ಲ. ಇದು ತುಂಬ ಶಾರ್ಟ್ ವ್ಲಾಗ್ ಆಗಿರುತ್ತೆ. ಸೊ ನೀವು ಈ ವ್ಲಾಗಿಂದ ಮಿಡ್ವೇನೆ ಎಕ್ಸಿಟ್ ಆಗಿದ್ದರೆ good for you, but full ನೋಡಿದರೆ thank you. So ಇದಾಗಿತ್ತು ನನ್ನ ದಿನ. ಮತ್ತೆ ಸಿಗ್ತೀನಿ ನಿಮಗೆ ನಾಳೆ ವ್ಲಾಗಲ್ಲಿ. ನಾನು ಚೆನ್ನಾಗಿರಲಿ ಅಂತ ಬೇಡ್ಕೊಳ್ಳಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಿಮಗೆ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.